ಮಸ್ತೇನಹಳ್ಳಿ ಗ್ರಾಮ ಪಂಚಾಯತಿ ಜೆಡಿಎಸ್ ಬೆಂಬಲಿತರ ವಶಕ್ಕೆ ಅಧ್ಯಕ್ಷೆ ರೋಜಮ್ಮ, ಉಪಾಧ್ಯಕ್ಷೆ ಮಧುಶ್ರೀ ಅವಿರೋಧ ಆಯ್ಕೆ. ರೋಜಮ್ಮ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆ. chintamani ತಾಲೂಕಿನ ಕೈವಾರ ಹೋಬಳಿ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದು ಅಧ್ಯಕ್ಷರಾಗಿ ರೋಜಮ್ಮ, ಉಪಾಧ್ಯಕ್ಷರಾಗಿ ಮಧುಶ್ರೀರವರು ಅವಿರೋಧವಾಗಿ ಆಯ್ಕೆಯಾದರು. ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹದಿನಾಲ್ಕು ಜನ ಸದಸ್ಯರಿದ್ದು, ಜೆಡಿಎಸ್ ಬೆಂಬಲಿತ ಒಂಬತ್ತು, ಕಾಂಗ್ರೆಸ್ ಬೆಂಬಲಿತ ಐದು ಸದಸ್ಯರು ಇದ್ದು, ಅಧ್ಯಕ್ಷರ ಸ್ಥಾನಕ್ಕೆ ರೋಜಮ್ಮ, ಉಪಾಧ್ಯಕ್ಷರ ಸ್ಥಾನಕ್ಕೆ ಮಧುಶ್ರೀರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ಸಹ ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಇಬ್ಬರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಯಾದ ಶ್ರೀನಿವಾಸ್ ರವರು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಪಂಚಾಯಿತಿ ಎದುರುಗಡೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷೆ ರೋಜಮ್ಮನವರು ಮಾತನಾಡಿ, ಗೆಲುವಿಗೆ ಕಾರಣರಾದ ಪಕ್ಷದ ಹಾಗೂ ಎಲ್ಲ ಸದಸ್ಯರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿ, ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿರವರ ಆಶಯದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ಕುಡಿಯುವ ನೀರು, ನೈರ್ಮಲ್ಯ, ಸ್ವಚ್ಛತೆ, ಒಳಚರಂಡಿ ವ್ಯವಸ್ಥೆ, ಬೀದಿ ದೀಪಗಳನ್ನು ಅಳವಡಿಸಿ ಮಾದರಿ ಗ್ರಾಮಗಳನ್ನಾಗಿ ಮಾಡುವುದರ ಮೂಲಕ ಪಂಚಾಯಿತಿ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ Venkatalakshmamma, Venkatesh, T N Rajagopal, H M Venkatesh, Aruna Jyothi, P Uma, B S Manjunath, ಮುಖಂಡರಾದ J C B Shivu, Banahalli Ravi, L L B Manju, Lakshminarayan Ramappa, Doddapayya, Srinivas, Mariyappa ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಮ್ಮ ಮೆಂಬರ್ಗಳೆಲ್ಲ ಸಹಕರಿಸಿದ್ರು. ಈಗ ಎರಡನೇ ಬಾರಿ ಆಗ್ತಾ ಇದೆ ಆಗಿದ್ದೀನಿ. ಇನ್ನು ಮುಂದೆ ಚೆನ್ನಾಗಿ ಕೆಲಸ ಮಾಡಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳಿ ಎರಡು ಮಾತು ನಾನು ಮುಗಿಸ್ತಾ ಇದ್ದೀನಿ. ಕೃಷ್ಣ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರು ಇದ್ದಾಗ ಈ ಬಿಲ್ಡಿಂಗ್ ಎಲ್ಲ ನಮ್ಮದು ಇದು ಆಗಿದ್ದಿತ್ತು ಆವಾಗ. ಸೊ ಈಗಲೂ ಅಷ್ಟೇನೆ, ಯಾವುದೇ ಒಂದು ಏನು ತಂಟೆ ತಕರಾರು ಏನು ಇಲ್ಲದೇನೆ ಈಗ ಈ ಬಾರಿ ಆಗಿದ್ದೀನಿ. ಈ ಬಾರಿ ನಾನು ಎಲ್ಲ ಕೆಲಸಗಳು ಮಾಡಿ ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೀನಿ.
మేము చెప్తే చెప్పినట్లు ఉండాలి మీకు. పదండి వెనక పదాము అని అవటానికే చెప్తున్నాను. అందుకే వెనక రండి అంటున్నాము.
ಎಲ್ಲರೂ ಮುಂದೆ ನೋಡಿ, ಹಂಗೆ ಒಂದ್ ನಿಮಿಷ ಎಲ್ಲರೂ ಮುಂದೆ ನೋಡಿ. ಇಲ್ಲಿ ನೋಡ್ರಣ ಎಲ್ಲಾರು.
ಮುಂದಕ್ಕೆ ಹಾಕ್ಬೇಕಾಯ್ತು. ಮಾತಾಡ್ಬೇಡಿ, ನೋಡಪ್ಪ ಹಂಗೆ ಯಾರು ಅಷ್ಟೊತ್ತು
ಬಾಪ ನಜಣ.
ಬಾರ.
ಇರೋಣ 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 ಹಂಗೆ.
ಎರಡನೇ ಅವಧಿಗೆ ಇವತ್ತು ನಡೆದಂಥ ಚುನಾವಣೆಯಲ್ಲಿ ನಮ್ಮ ಗ್ರಾಮದ ಎಸ್ ಎಂ ರೋಜಾ ಮೇಡಮ್ನವರು ಇವತ್ತು ಎಸ್ ಎಂ ರೋಜಾ ಮೇಡಮ್ನವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಜಗಂಶಿಗೇಳಿಯ ಮಧುಶ್ರೀ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಏನು ಈ ಎರಡೂವರೆ ವರ್ಷ ಅವಧಿಯಲ್ಲಿ ನಾವು ಗ್ರಾಮ ಪಂಚಾಯಿತಿಯನ್ನು ಒಂದು ಅಭಿವೃದ್ಧಿಯತ್ತ ಕೊಂಡೊಯ್ಯೋದಕ್ಕೆ ನಾವೆಲ್ಲರೂ ಸಹ ಪಕ್ಷಾತೀತವಾಗಿ ಮತ್ತು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಾವು ಇದನ್ನು ಅಭಿವೃದ್ಧಿ ಕಡೆ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಜೆ ಕೆ ಕೃಷ್ಣಾರೆಡ್ಡಿಗೆ, ಜೆ ಕೆ ಕೃಷ್ಣಾರೆಡ್ಡಿಗೆ.
ನೀವೇನು ಮಾತಾಡ್ತೀರಿ?
ಜೆ ಡಿ ಎಸ್ ಪಕ್ಷದಿಂದ ಎಸ್ ಎಂ ರೋಜಾ ಅವರು ಅಧ್ಯಕ್ಷರಾಗಿ ಈ ದಿವಸ ಅಧಿಕಾರ ವಹಿಸ್ಕೊಂಡಿದ್ದಾರೆ. ಮತ್ತು ನಮ್ಮ ಪ ಜೆ ಡಿ ಎಸ್ ಪಕ್ಷದಿಂದ ಮತ್ತು ಜಂಗಮಶಿಗಳ್ಳಿ ಮಧುಶ್ರೀ ಅವರು ಉಪಾಧ್ಯಕ್ಷರಾಗಿ ಪ್ರಮಾಣ ಇದು ಮಾಡಿದ್ದಾರೆ. ಮತ್ತು ನಾವು ಜೆ ಡಿ ಎಸ್ ಪಕ್ಷದಿಂದ ಎಲ್ಲ ಕಾರ್ಯಗಳನ್ನು ಪೂರ್ಣಗೊಳಿಸಿ ಮತ್ತು ಈಗ ಪಂಚಾಯತಿ ಬಿಲ್ಡಿಂಗ್ ಬೇರೆ ಒಂದು ಓಪನ್ ಸೆರೆಮನಿ ಆಗಿಲ್ಲ ಇನ್ನು, ಅದು ಓಪನ್ ಮಾಡಿ ಎಲ್ಲ ಪೂರ್ತಿ ಮುಗಿಸ್ಬೇಕಂತ ನಾವು ಈಗ ತಿಳಿಸ್ತಾ ಇದ್ದೀರಿ.
ಗ್ರಾಮ ಪಂಚಾಯತಿ ಚುನಾವಣೆ ನಡೆದು ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ನಮ್ಮ ನೂತನ ಅಧ್ಯಕ್ಷರಾದಂಥ ರೋಜಕ್ನವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಜಂಗಮಶಿಗಳ್ಳಿ ಮಧುಶ್ರೀ ಅವರು ಅವ್ರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ, ಅದೇ ರೀತಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ಕೂಡ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು. ಈ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಕೆಲವೊಂದು ಕಾರಣಗಳಿದ್ದಾವೆ. ಯಾ ಕಾಣದ ಕೈಗಳು ಕೆಲಸ ಮಾಡಿದಾವೆ. ನಿನ್ನೆವರೆಗೂ ಕಾ ಫೋನ್ಗಳು ಕಾಲಕ್ಕೆ ಬರ್ತಾನೆ ಇದ್ದಾವೆ. ಆದರೂ ಕೂಡ ನಾವು ಜೆ ಡಿ ಎಸ್ ಪಕ್ಷದಿಂದ ಆಯ್ಕೆ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಒಡಕು ತರಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನಮ್ಮ ಮಾ ಮಾಜಿ ಶಾಸಕರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಒಟ್ಟಾಗಿ ನಮ್ಮ ರೋಜಕ್ಕ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಅವ್ರದ್ದು ಜವಾಬ್ದಾರಿ ತುಂಬ ಇರುತ್ತೆ. ಈ ಜವಾಬ್ದಾರಿಗಳೆಲ್ಲ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸ್ತೀವಿ ಅಂತ ಅವ್ರ ಮೇಲೆ ಭರವಸೆ ಇಟ್ಟು ಅವ್ರಿಗೆ ಅಧ್ಯಕ್ಷರು ಕೊಟ್ಟಿದ್ದೀವಿ. ಅದೇ ರೀತಿ ಅವ್ರಿಗೂ ಕೂಡ ಅಭಿನಂದನೆಗಳು. ಈ ಸಮಾರಂಭಕ್ಕೆ ಪತ್ರಕರ್ತರು ಬಂದಿದ್ರು, ಅವ್ರಿಗೂ ಕೂಡ.